ಮಾತಾಡಿ.
ಛಲವಾದಿ ಮಹಾಸಭಾದ ಬೆಂಗಳೂರು ಪೂರ್ವ ತಾಲೂಕು ಪದಾಧಿಕಾರಿಗಳಾದಂಥ ನಾವು ಮತ್ತು ಸದಸ್ಯರಾದಂಥ ಎಸ್ ರಮೇಶ್ ಆದ ನಾನು ತಮ್ಮಲ್ಲಿ ತಿಳಿಸುತ್ತೇನೆಂದರೆ, ಇವತ್ತು ಕರ್ನಾಟಕದಲ್ಲಿ ನಮ್ಮ ನಾಗಮೋಹನ್ ದಾಸ್ರವರು, ಜಸ್ಟಿಸ್ ನಾಗಮೋಹನ್ ದಾಸ್ರವರು ಇವತ್ತು ಒಳ ಮೀಸಲಾತಿ ಬಗ್ಗೆ ಒಂದು ಸರ್ಕಾರಕ್ಕೆ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿಯಲ್ಲಿ ನಮ್ಮ ಸಮುದಾಯಕ್ಕೆ, ನಮ್ಮ ಸಮುದಾಯ ಅಂದರೆ ವಲಯ ಒಳಪಂಗಡ, ವಲಯ ಸಂಬಂಧಿತ ಜಾತಿಗಳಿಗೆ ತುಂಬ ಅನ್ಯಾಯ ಆಗಿದೆ. ಇವರು ಏನು ಮಾಡಿದ್ದಾರೆ ಅಂದರೆ, ನಾವು ವಲಯ ಸಂಬಂಧಿತ ಜಾತಿಗಳನ್ನೆಲ್ಲ ಬೇರ್ಪಡಿಸಿ ನಮ್ಮ ಸಮುದಾಯವನ್ನು ಒಡೆದು ಛಿದ್ರ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕರ್ನಾಟಕ ಸರ್ಕಾರವು ಈ ನಾಗಮೋಹನ್ ದಾಸ್ರವರ ವರದಿಯನ್ನು ತಿರಸ್ಕಾರ ಮಾಡಬೇಕು, ಮರು ಸಮೀಕ್ಷೆ ಮಾಡಿ. ಇವತ್ತು ಇವತ್ತು ಬೆಂಗಳೂರಿನಲ್ಲಿ ನೀವೇ ನೋಡಿದ್ದೀರಾ, ರಿಯಾಲಿಟಿ ಚೆಕ್ಗಳಲ್ಲಿ ಎಲ್ಲ ಮಾಧ್ಯಮಗಳಲ್ಲೂ ಬಂದಿದೆ, ಬರೀ ಸ್ಟಿಕ್ಕರ್ ಅಂಟಿಸ್ಕೊಂಡು ಹೋಗಿದ್ದಾರೆ. ಪರಿಶಿಷ್ಟ ಜಾತಿಯಾದ ವಲಯ ಸಮುದಾಯದವರು ಯಾರಿಗೂ ಇವರು ಸರ್ವೆ ಮಾಡಿಲ್ಲ. ಇವತ್ತು ಬೆಂಗಳೂರು ಆರರಿಂದ ಏಳು ಲಕ್ಷ ಜನ ಕೈ ಬಿಟ್ಟಿದ್ದಾರೆ. ಇವತ್ತು ದಯವಿಟ್ಟು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ನಾವು ಮನೆಯ ಮಕ್ಕಳು ಬೀದಿಲೆಲ್ಲ ಬಂದು ನಿಂತ್ಕೊತೀವಿ. ನಾವು ಬೀದಿಲಿ ನಿಂತ್ಕೊಂಡು ಬ ಉಗ್ರವಾದ ಹೋರಾಟ ಸರ್ಕಾರ ವಿರುದ್ಧ ಮಾಡ್ತೀವಿ. ಈ ನಾಗಮೋಹನ್ ದಾಸ್ ವರದಿಯನ್ನು ಏನಾರ ಅವರು ಸ್ವೀಕರಿಸ್ತಿದೆ ಆದ ಪಕ್ಷದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತಿದ್ದೀವಿ. ಸರ್ಕಾರದ ವಿರುದ್ಧ ನಾವು ನಿಲ್ತೀವಿ, ನಾವು ಸರ್ಕಾರದ ಧಿಕ್ಕಾರಕ್ಕೆ ಹೋಗ್ತೀವಿ. ನಾವು ದಯವಿಟ್ಟು ಹೇಳ್ತೀವಿ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಈ ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕಾರ ಮಾಡಿ, ಮರು ಸಮೀಕ್ಷೆ ಮಾಡಿ, ನಮಗೆ ಈಗ ಆಗಿರೋ ಅನ್ಯಾಯವನ್ನು ಸರಿಪಡಿಸಿ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಛಲವಾದಿ ಅನ್ನೋದು ಬೇರ್ಪಡೆ ಮಾಡಿದ್ದೀರಾ. ಮೂಲ ಜಾತಿ ಛಲವಾದಿ, ಮೂಲ ಜಾತಿ ಪರ್ಯ, ಮೂಲ ಜಾತಿ ಉಪಜಾತಿಗಳನ್ನೆಲ್ಲ ಬೇರ್ಪಡೆ ಮಾಡಿದ್ದೀರಾ. ನಮ್ಮ ಛಲವಾದಿ ಸಮಾ ಸಮುದಾಯವನ್ನು ಒಡೆದು ಛಿದ್ರ ಮಾಡಿ ವಲಯ ಅನ್ನೋದೊಂದೇ ಒಂದು ಇಟ್ಕೊಂಡಿದ್ದೀರಾ. ಇವತ್ತು ನಮ್ಮ ಸೋದರರಾದಂಥ ಮಾದಿಗರ ಹದಿನೆಂಟು ಪಂಗಡಗಳನ್ನು ಸೇರಿಸಿ ಒಂದೇ ಮಾಡಿ ಅವ್ರನ್ನ ಹೆಚ್ಚಿಗೆ ಸಂಖ್ಯೆ ಮಾಡಿದ್ದೀರಾ, ನಮ್ಮ ಸಂಖ್ಯೆಯನ್ನು ಕಡಿಮೆ ಮಾಡಿದ್ದೀರಾ. ದಯವಿಟ್ಟು ಇದನ್ನು ನಮಗೆ ಅನ್ಯಾಯ ಆಗ್ತಾದೆ ಸ್ವಾಮಿ. ಆಲ್ರೆಡಿ ನಾವು ಎಪ್ಪತ್ತೈದು ವರ್ಷಗಳಿಂದ ನಾವು ಮೀಸಲಾತಿ ವಂಚಿತರಾಗಿದ್ದೀವಿ, ಮೀಸಲಾತಿಯಿಂದ ನಾವು ದೂರ ಇದ್ದೀವಿ ಸ್ವಾಮಿ. ನಮ್ಗೆ ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಈ ವರದಿಯನ್ನು ನಾಗಮೋಹನ್ ದಾಸ್ ಅವೈಜ್ಞಾನಿಕವಾಗಿದೆ ಈ ವರದಿ. ಈ ವೈದ್ಯನ ಈ ಈ ವರದಿಯನ್ನು ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡಬೇಡಿ.
ಒಂದು ವರ್ಷ ಮಾಡಿ ಸಮೀಕ್ಷೆ.
ದಯವಿಟ್ಟು ಮುಂದಿನ ದಿನಗಳಲ್ಲಿ ಹೊಸ ಸಮೀಕ್ಷೆ ಮಾಡಿ. ನೀವು ಮಾಡಿರೋ ಸಮೀಕ್ಷೆ ಈ ನಾಗಮೋಹನ್ ದಾಸ್ ಮೂರು ತಿಂಗಳಲ್ಲಿ ಯಾರು ಮಾಡೋಕ್ಕಾಗ್ತದ ಸ್ವಾಮಿ ಸಮೀಕ್ಷೆನ? ಕನಿಷ್ಠ ಪಕ್ಷ ಒಂದು ವರ್ಷ ಬೇಕು ಸ್ವಾಮಿ, ಒಂದು ವರ್ಷ ಇದ್ರೆ ಇರಬೇಕು ಈ ಸಮೀಕ್ಷೆ ಮಾಡ್ಬೇಕಾದ್ರೆ. ಮೂರು ತಿಂಗಳಲ್ಲಿ ಏನು ಕೊಡ್ತೀರಾ ಸ್ವಾಮಿ? ಈ ಮತದಾನದ ಸಮೀಕ್ಷೆ ಮಾಡ್ಬೇಕಾದ್ರೆ ನೀವು ಅವ್ರಿಗೆ ಟ್ರೈನಿಂಗ್ ಕೊಡ್ತೀರ ಟೀಚರ್ಗಳಿಗೆ, ಆದರೆ ಈ ಸಮೀಕ್ಷೆ ಮಾಡ್ಬೇಕಾದ್ರೆ ಟ್ರೈನಿಂಗ್ಗಳಿಗೆ ಯಾರು ಟೀಚರ್ಗಳು ಟ್ರೈನಿಂಗ್ ಕೊಟ್ಟಿಲ್ಲ. ಬೆಳಿಗ್ಗೆ ಹೊತ್ತು ನಾವು ಕೂಲಿಗಳಿಗೆ ಹೋಗ್ತೀವಿ, ಅವರು ಹತ್ತು ಗಂಟೆಗೆ ಟೀಚರ್ ಬರ್ತಾರೆ, ಹನ್ನೊಂದು ಗಂಟೆಗೆ ಬರ್ತಾರೆ. ಅವರು ಏನು ಸಮೀಕ್ಷೆ ಮಾಡಿರ್ತಾರೆ ಸ್ವಾಮಿ? ಮನೆಗಳಲ್ಲಿ ಯಾರು ಇರೋದಿಲ್ಲ.
ಇವತ್ತು ಅದೇ ರೀತಿ ಪರಿಸ್ಥಿತಿಯಾಗಿ ನಮ್ಮ ಸಮುದಾಯದ ಸಂಖ್ಯೆಯನ್ನು ಕಮ್ಮಿ ಮಾಡಿ ಬೇರೆ ಸಮುದಾಯದವ್ರಿಗೆ ಹೆಚ್ಚಿಗೆ ಮಾಡಿಸಿ ನಮ್ಮನ್ನು ತುಳಿಯೋಂಥ ಕೆಲಸ ಮಾಡ್ತಾಯಿದ್ದೀರಾ. ನಮ್ಮ ಸಮುದಾಯದ ಸಚಿವರುಗಳಿಗೆ, ಶಾಸಕರುಗಳಿಗೆ, ಎಲ್ಲ ಜನಪ್ರತಿನಿಧಿಗಳು ಇದರಿಂದ ಮುಂದಿನ ಪೀಳಿಗೆಗೆ ನಮಗೆ ಅನ್ಯಾಯ ಆಗ್ತದೆ ಸ್ವಾಮಿ. ದಯವಿಟ್ಟು ಈ ವರದಿಯನ್ನು, ನಾಗಮೋಹನ್ ದಾಸ್ ವರದಿ ಅವೈಜ್ಞಾನಿಕವಾಗಿದೆ, ಅವೈಜ್ಞಾನಿಕವಾಗಿದೆ, ಇದನ್ನು ತಿರಸ್ಕಾರ ಮಾಡಿ, ಇದನ್ನು ತಿರಸ್ಕಾರ ಮಾಡಿ ನಮ್ಮ ಒಲಿಯ ಛಲವಾದಿ ಪರಿಯ ಸಮುದಾಯಕ್ಕೆ ನೀವು ನ್ಯಾಯ ದೊರಕಿಸ್ಕೊಡಿ. ದಯವಿಟ್ಟು ವಿನಮ್ರದಿಂದ ನಾವು ಪ್ರಾರ್ಥನೆ ಮಾಡ್ತೀನಿ ಸರ್. ಮತ್ತೊಂದು ಮನವಿ ಏನು, ಈ ಛಲವಾದಿ ಮಹಾಸಭಾದ ಪೂರ್ವ ತಾಲೂಕಿನ ಅಧ್ಯಕ್ಷರಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಸಮುದಾಯದ ಮಂತ್ರಿಗಳಾದಂಥ ಮಹದೇವಪ್ಪ ಸಾಹೇಬರು ಮತ್ತು ಪ್ರಿಯಾಂಕ ಖರ್ಗೆ ಸಾಹೇಬರು, ಪ್ರಿಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪರಮೇಶ್ವರ್ ಅವರು ಈ ವಿಚಾರವಾಗಿ ಈ ನಾಗಮೋಹ ನಾಗ ನಾಗಮೋಹನ್ ದಾಸ್ರವರ ವರದಿ ಅವೈಜ್ಞಾನಿಕವಾಗಿದೆ, ಇದನ್ನು ಸರಿಪಡಿಸುವಂಥ ಕೆಲಸಕ್ಕೆ ನಾವು ಬರ್ತೀವಿ ಅಂತ ದಿಟ್ಟವಾಗಿ ನೀವು ಬಂದು ಬಹಿರಂಗ ಹೇಳಿಕೆ ಕೊಟ್ಟು ಈ ಸಮುದಾಯದ ಜನರಿಗೆ ಧೈರ್ಯ ತುಂಬ ಕೆಲಸ ಮಾಡಿ. ಈಗಾಗಲೇ ನಾವೆಲ್ಲ ಆತಂಕದಲ್ಲಿದ್ದೀವಿ ಸ್ವಾಮಿ. ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅನ್ಯಾಯ ಆಗೋಂಥ ಪರಿಸ್ಥಿತಿ ಬರ್ತದೆ. ಈಗಾಗಲೇ ನಾವು ಎಪ್ಪತ್ತೈದು ವರ್ಷ ನರಕದಲ್ಲಿದ್ದೀವಿ. ನರಕದಲ್ಲಿದ್ದು ತ ತಳ ಸಮುದಾಯದಿಂದ ನಾವು ಬಂದಂಥವ್ರು ನಾವು. ನಮಗೆ ಇವತ್ತೊಂದು ಯಾವುದೇ ರೀತಿಯ ನಮಗೆ ಸರ್ಕಾರದಿಂದ ಯಾವುದೂ ಸವಲತ್ತು ಸಿಕ್ಕಿಲ್ಲ, ಯಾವುದೂ ಒಳ್ಳೆಯದೂ ಆಗಿಲ್ಲ ಸ್ವಾಮಿ ನಮಗೆ. ದಯವಿಟ್ಟು ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಮಾನ್ಯ ಸಚಿವರುಗಳು ಪಕ್ಷಾತೀತವಾಗಿ ನಮ್ಮ ಸಮುದಾಯ ಇದ್ದರೆ ಸ್ವಾಮಿ ನೀವಿರೋದು, ನಮ್ಮ ಸಮುದಾಯ ನಾನು ಎಲ್ಲಿರ್ತೀರ ಸ್ವಾಮಿ, ನಿಮ್ಮಿಂದ ಈ ಸಮುದಾಯ ಎದುರು ನೋಡ್ತೈತೆ, ನಿಮ್ಮಿಂದ ನಮಗೆ ಈ ಸಮುದಾಯದ ಅನ್ಯಾಯವನ್ನು ಸರಿಪಡಿಸುವಂಥ ಒಂದು ಕೆಲಸ ಆಗದಂತೆ ನಂಬಿ ನಾವು ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ. ದಯವಿಟ್ಟು ಈ ನಾಗಮೋಹನ್ ದಾಸ ವರದಿಯನ್ನು ತಿರಸ್ಕಾರ ಮಾಡಿ. ಏನು ಮೂಲ ಸ ಮೂಲ ನಮ್ಮ ಛಲವಾದಿ, ನಮ್ಮ ಪರಿಯ, ಒಲೆಯ, ಒಲೇರ ಇಂಥ ಉಪಜಾತಿಗಳು ಯಾವುದಿದೆ ಇದೆಲ್ಲ ಒಂದೇ ಒಂದುಗೂಡಿಸಿ ವರದಿ ಕೂಡ ಕೇಳಿ ಅವರಿಗೆ. ಇವರು ಇವರು ನಮ್ಮನ್ನೆಲ್ಲ ಛಿದ್ರ ಮಾಡಿದ್ದಾರೆ. ಈ ಛಿದ್ರ ಮಾಡಿರೋದನ್ನ ನಮ್ಮನ್ನು ಒಗ್ಗಟ್ಟು ಮಾಡಿಸಿ ನಮ್ಮನ್ನು ಬಲಗೈ ಒಂದು ಪಂಗಡವಾಗಿ ನಮಗೆ ಘೋಷಣೆ ಮಾಡಿ ನಮಗೆ ಈ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಿಸಿ ಇದನ್ನು ಅನ್ಯಾಯವನ್ನು ಸರಿಪಡಿಸ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ.